ನಮ್ಮ ನಾಡು ನುಡಿಗೆ ಹಾಗೂ ರೈತರಿಗೆ ಅವಮಾನವಾಗ್ತಿರೋದು ವಸ್ತಿನೆಲ್ಲ ಸ್ನೇಹಿತರೆ. ನಮಸ್ಕಾರ, ನಾನು ಜನನಿವತ್ಸಲ, ಜನನಿ ಟಾಕ್ಗೆ ಸ್ವಾಗತ ಸ್ನೇಹಿತರೆ. ಮೊನ್ನೆ ನಡೆದಂತಹ GT ಮಾಲ್ನಲ್ಲಿ ನಡೆದಂತಹ ಘಟನೆ ಇದೆಯಲ್ಲ ಸ್ನೇಹಿತರೆ, ತೀರಾ ಖಂಡನೀಯವಾಗಿದೆ, ಅಮಾನವೀಯದಂತಹ ಘಟನೆ. ಒಬ್ಬ ರೈತ ತಾನು ಧರಿಸಿರುವಂತಹ ಬಟ್ಟೆಯಿಂದ GT ಮಾಲನ್ನು ನೋಡಲಿಕ್ಕೆ ಹೋದಾಗ ಅಲ್ಲಿನ ಒಬ್ಬ ಸೆಕ್ಯೂರಿಟಿ ಗಾರ್ಡು ಅವನ ಒಳಗಡೆ ಪ್ರವೇಶ ಮಾಡಲಿಕ್ಕೆ ಬಿಡಲಿಲ್ಲ. ಇದು ಎಷ್ಟರ ಮಟ್ಟಿಗೆ ಮಾನವೀಯತೆ ಅನ್ನೋ ಉಳಿದಿದೆ ಅನ್ನೋದ್ರ ಬಗ್ಗೆ ಪ್ರಶ್ನೆ ಮಾಡೋಣ. ಆದರೆ ಆ ರೈತರಿಗೆ ಕನ್ನಡ ಪರ ಹೋರಾಟಗಾರರು ಹೋರಾಟವನ್ನು ನಡೆಸಿ ಅವರಿಗೆ ಗೌರವವನ್ನು ಸಲ್ಲಿಸಿದ್ರು ಹಾಗೂ ಗೌರವಿಸಿದ್ರು ಸಹ. ಅವರಿಗೆ ನನ್ನ ನಮಸ್ಕಾರಗಳು. ಹಾಗೆ ಸ್ನೇಹಿತರೆ, ಈ ಒಂದು ವಿಚಾರಗಳು, ಈ ಒಂದು ರೈತರು ಹಾಕಿಕೊಳ್ಳುವಂತಹ ಬಟ್ಟೆಯನ್ನು ನೋಡಿ ಯಾವುದೇ ರೀತಿಯಾದಂತಹ ಮಾಲ್ಗಳಲ್ಲಿ ಅವ್ರಿಗೆ ಗೌರವವನ್ನು ಕೊಡುವುದಿಲ್ಲ ಹಾಗೂ ಒಳಗಡೆಯೂ ಸಹ ಬಿಡುವುದಿಲ್ಲ, ಪ್ರಾಣಿಗಳಂತೆ ನೋಡ್ತಾ ಇದ್ದಾರೆ. ಇಂತಹ ವಿಚಾರಗಳು, ಇಂತಹ ಘಟನೆ ಅತಿಯಾಗಿದೆ. ಸೊ ಬೆಂಗಳೂರಿನಲ್ಲೂ ಸಹ ಅತಿಯಾಗಿದೆ ಸ್ನೇಹಿತರೆ. ಹಾಗೂ ಮೊನ್ನೆ ಒಂದು ಮೆಟ್ರೋದಲ್ಲಿ ಹಾಕಿಕೊಂಡು ಬಂದಂತಹ ಬಟ್ಟೆಯಿಂದ ಅದನ್ನು ಅವನ ಖಂಡನೆಯನ್ನ ಮಾಡಿದ್ರು ಹಾಗೂ ಒಳಗಡೆ ಪ್ರವೇಶವನ್ನ ಮಾಡಲಿಕ್ಕೆ ಸಹ ಬಿಡಲಿಲ್ಲ. ಸೊ ಅದನ್ನು ಸಹ ಹೋರಾಟ ಮಾಡಿ ಈ ರೀತಿಯಾದಂತಹ ಒಂದು ಪ್ರಕರಣ ಕೃತ್ಯ ನಡೀಬಾರ್ದು ಅಂತ ಹೇಳಿ ಆ ಒಂದು ಅವನಿಗೆ ಕ್ಷಮೆಯನ್ನ ಯಾಚನೆ ಮಾಡಿ ಪ್ರಯಾಣಕ್ಕೆ ಅವಕಾಶಗಳನ್ನ ಮಾಡಿಕೊಟ್ರು. ಸ್ನೇಹಿತರೆ, ಬೆಂಗಳೂರಿನಲ್ಲಿ ಈ ರೀತಿಯಂತಹ ವಿಚಾರಗಳು ಸಾಕಷ್ಟು ಆಗ್ತದೆ. ದಯವಿಟ್ಟು ಕರ್ನಾಟಕ ಸರ್ಕಾರ ಇಂತಹ ಘಟನೆಗಳು ಆಗದೆ ಹಾಗೆ ಮಾಡಿದವರಿಗೆ ದಂಡನೆಯನ್ನು ಹಾಗೂ ಶಿಕ್ಷೆಯನ್ನು ನೀಡಬೇಕು ಅಂತ ನಾನು ಇಡೀ ಕರ್ನಾಟಕದ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ರೈತರು ಇದ್ದರೆ ಈ ನೆಲ ಉಳಿಯುತ್ತದೆ, ಇಲ್ಲ ಅಂದ್ರೆ ರೈತರನ್ನೇ ಗೌರವಿಸದಿದ್ದರೆ ಇನ್ಯಾರನ್ನ ಗೌರವಿಸ್ತೀರಾ?